ಇಂದು ಕೂಡ ನನ್ನ ಮಗಳನ್ನು ಕರೆಯುತ್ತಿದ್ದೆ. ಅದಾಗಲೇ ಬೆಳಗ್ಗೆ 9 ಗಂಟೆಯಾಗಿತ್ತು. ಆದರೂ ಪ್ರಿಯಾ ಇನ್ನೂ ಎದ್ದಿರಲಿಲ್ಲ. ಈ ದಿನಗಳಲ್ಲಿ ನಾನು ಅವಳ ಬಗ್ಗೆ ತುಂಬ ಚಿಂತಿತಳಾಗಿದ್ದೆ. ಅವಳು ಓದದ ಕಾರಣ ಹಾಸ್ಟೆಲ್ನಲ್ಲಿ ಸೇರಿಸಿದ್ದೆ. ರಜಾದಿನ ಅಂತ ಮನೆಯಲ್ಲಿ ನಿಲ್ಲಲು ಬಂದಿದ್ದಳು. ನನ್ನ ಮಗಳ ಮೇಲೆ ಯಾವುದೋ ದೆವ್ವ ಮಾಟ ಮಾಡುತ್ತಿದೆ ಎಂದು ನನಗೆ ಅನ್ನಿಸುತ್ತಿದೆ. ಮೊದಲೆಲ್ಲ ಅವಳು ಯಾವತ್ತೂ ನನ್ನ ಜೊತೆ ಮಲಗುತ್ತಿದ್ದಳು. ಈಗ ಮನೆಗೆ ಬಂದ ನಂತರ ಅವಳು ಬದಲಾದಂತೆ ತೋಚುತ್ತದೆ. ಈಗ ಅವಳು ಬೇರೆ ಕೋಣೆಯಲ್ಲಿ ಮಲಗಲು ಪ್ರಾರಂಭಿಸಿದ್ದಳು. ನನ್ನಿಂದ ಏನೋ ಮುಚ್ಚಿಡುವಂತೆ ಅನ್ನಿಸುತ್ತಿದೆ. ಬೆಳಗ್ಗೆ ಕೋಣೆಯ ಬಾಗಿಲು ಬಡಿದರೆ ಅವಳು ಬಾಗಿಲು ತೆರೆಯಲು ತುಂಬ ಹೊತ್ತು ಕಾಯಬೇಕಾಗುತ್ತದೆ. ಬಾಗಿಲು ತೆಗೆದವಳ ಮುಖ ಹೆದರಿದಂತೆ ತೋರುತ್ತದೆ. ಇವತ್ತು ಕೂಡ ಅವಳ ಕೋಣೆಯ ಬಾಗಿಲನ್ನು ತಟ್ಟುತ್ತಿದ್ದೆ. ತುಂಬಾ ಸಲ ಕರೆದಾಗ ಅವಳು ದುರ್ಬಲವಾದ ಶಬ್ದ ಮಾಡಿ ಬಾಗಿಲು ತೆರೆದಳು. ಅವಳ ಮುಖದಲ್ಲಿ ವಿಚಿತ್ರವಾದ ಆಯಾಸವಿತ್ತು. ಅವಳು ತುಂಬಾ ಅಸಮಾಧಾನಗೊಂಡಿದ್ದಾಳೆ ಎಂಬಂತೆ ನನ್ನ ಕಣ್ಣುಗಳು ಮಗಳ ಪಾದಗಳ ಮೇಲೆ ಬಿದ್ದಾಗ ವಿಚಿತ್ರವಾಗಿ ನಿಂತುಕೊಂಡಿದ್ದಳು. ಅವಳೇನೋ ತುಂಬಾ ಕಷ್ಟಪಟ್ಟು ನಿಂತುಕೊಂಡವಳಂತೆ ಕಾಣುತ್ತಿದ್ದಳು. ಇಂದು ತುಂಬಾ ದಿನಗಳ ನಂತರ ನನ್ನ ಗೆಳತಿ ರೀತಾ ಮನೆಗೆ ಬಂದಿದ್ದಳು. ಅವಳ ಮದುವೆ ವರ್ಷಗಳ ಹಿಂದೆ ಆಗಿತ್ತು. ನನ್ನ ಗಂಡನ ಏಕೈಕ ಸಹೋದರಿಯಾಗಿದ್ದಳು. ಆದ್ದರಿಂದ ಅವಳು ನನ್ನ ಮನೆಗೆ ಆಗಾಗ ಭೇಟಿ ನೀಡುತ್ತಿದ್ದಳು. ನನ್ನ ಅತ್ತೆ ಮಾವ ಈ ಜಗತ್ತಿನಲ್ಲಿ ಇಲ್ಲದಿದ್ದರೂ ತಾಯಿಯ ಮನೆಯ ಸಂಬಂಧ ಇನ್ನೂ ಹಾಗೇ ಇತ್ತು. ನನ್ನ ಮಗಳು ಅವರ ಮುಂದೆ ಬರಬಹುದೆಂದು ನಾನು ಹೆದರುತ್ತಿದ್ದೆ. ಅವಳು ಆ ಸ್ಥಿತಿಯಲ್ಲಿ ಬಂದರೆ ನನ್ನ ಅತ್ತಿಗೆ ಖಂಡಿತವಾಗಿಯೂ ಏನಾದರೂ ಹೇಳುತ್ತಾಳೆ. ಅವಳಿಗೆ ಮಾತನಾಡಲು ಒಂದು ನೆಪ ಬೇಕು. ಅಷ್ಟರಲ್ಲಿ ನನ್ನ ಅತ್ತಿಗೆ ಹಿಂದಿನಿಂದ ಕರೆದಳು. ಮೋನಿಕಾ, ನಿನ್ನ ಮಗಳು ಮುಂದೆ ಬರುತ್ತಿಲ್ಲ, ಏನ್ ವಿಷಯ? ಅವಳನ್ನು ಭೇಟಿಯಾಗಿ ತುಂಬಾ ದಿನಗಳಾಗಿವೆ. ನಾನು ನನ್ನ ಸೊಸೆಯನ್ನು ಭೇಟಿಯಾಗಬೇಕು. ನನ್ನ ಮಗಳು ಬಂದು ನನ್ನ ಮುಂದೆ ನಿಲ್ಲುವವರೆಗೂ ಅವರು ಸುಮ್ಮನಿರುವುದಿಲ್ಲ ಎಂದು ತಿಳಿಯಿತು. ನಾನು ಅವಳನ್ನು ಹೊರಗೆ ಬರಲು ಕೇಳಿದಾಗ ಮಗಳು ಸ್ವಲ್ಪ ಹೆದರಿದಳು. ಅವಳು ಕುಂಟುತ್ತಾ ನಡೆಯಲು ಪ್ರಾರಂಭಿಸಿದಳು. ಇದನ್ನು ನೋಡಿ ಅತ್ತಿಗೆ ಕೈಯಿಂದ ಬಾಯಿ ಮುಚ್ಚಿಕೊಂಡಳು. ಅರೆ ಮೋನಿಕಾ, ಅವಳಿಗೆ ಇಷ್ಟು ಸಣ್ಣ ಪ್ರಾಯದಲ್ಲಿ ಏನಾಗಿದೆ? ಹೀಗೆ ಕುಂಟುತ್ತಾ ನಡೆಯುತ್ತಿದ್ದಾಳೆ? ದೇವರ ದಯೆಯಿಂದ ಅವಳಿಂದೇನೂ ತಪ್ಪಾಗ್ಲಿಲ್ಲ ತಾನೆ? ಅತ್ತಿಗೆಯ ಮಾತು ಕೇಳಿ ನನ್ನ ಹೃದಯ ಒಡೆದು ಹೋಯಿತು. ಅವಳು ಯಾವಾಗಲೂ ತನ್ನ ಹೆಣ್ಣು ಮಕ್ಕಳ ಬಗ್ಗೆ ಹೆಮ್ಮೆ ಪಡುತ್ತಿದ್ದಳು. ಬೇರೆಯವರ ಹೆಣ್ಣು ಮಕ್ಕಳ ಬಗ್ಗೆ ಹೀಗೆ ಮಾತನಾಡುತ್ತಿದ್ದಳು. ಹಾಗೇನೂ ಇಲ್ಲ, ಇಂದು ನನ್ನ ಮಗಳಿಗೆ ಹುಷಾರಿಲ್ಲ. ದೇವರ ಕೃಪೆಯಿಂದ ನನ್ನ ಮಗಳಿಗೆ ಅಂತಹ ಕಾಯಿಲೆ ಏನೂ ಇಲ್ಲ ಎಂದೆ. ಆದರೆ ಅತ್ತಿಗೆ ನಾಲ್ಕು ಕಡೆಯಿಂದಲೂ ಅವಳ ಮೇಲೆ ದೃಷ್ಟಿ ಹಾಯಿಸಿ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಅವಳ ಸ್ಥಿತಿ ನೋಡಿ ಒಳಗೊಳಗೆ ಸಂತೋಷ ಪಡುತ್ತಿದ್ದರು. ನಾನು ಮಗಳ ಕೋಣೆಯ ಬಾಗಿಲನ್ನು ಮುಚ್ಚಿ ಅವಳಲ್ಲಿ ಹೇಳಿದೆ, ತಯಾರಾಗಿ ಹೊರಗಡೆ ಬಾ. ತುಂಬ ಹೊತ್ತಿನ ನಂತರವೂ ಮಗಳು ಕೋಣೆಯಿಂದ ಹೊರಬರಲಿಲ್ಲ. ಹಾಗಾಗಿ ನಾನೇ ಅವಳ ಕೋಣೆಗೆ ಹೋಗಬೇಕಾಗಿ ಬಂತು. ಆದರೆ ನನ್ನ ಮುಂದೆ ಇದ್ದ ದೃಶ್ಯ ನೋಡಿ ಗಾಬರಿಯಿಂದ ನಲುಗಿದ್ದೆ. ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಬೇಕಾಯಿತು. ಮಗಳ ದಿಂಬಿನತ್ತ ನೋಡಿದಾಗ ನನ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ನನಗೆ ಯೋಚಿಸಲು ಸಹ ಸಾಧ್ಯವಾಗಲಿಲ್ಲ.
ನನ್ನ ಮಗಳು ಅಷ್ಟು ದೊಡ್ಡ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದಾಳೆ. ಆದರೆ ಆ ಸಮಯದಲ್ಲಿ ರೀಟಾ ನನ್ನನ್ನು ಕರೆಯುತ್ತಿದ್ದಳು. ಆದ್ದರಿಂದ ನಾನು ಮೌನವಾಗಿದ್ದೆ. ನಾನು ನನ್ನ ಮಗಳಿಗೆ ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಮಗಳು ಕೋಣೆಯಲ್ಲಿ ಇದ್ದ ಬಾತ್ರೂಮ್ನಲ್ಲಿ ತಯಾರಾಗುತ್ತಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ತಯಾರಾಗಿ ಬಂದವಳು ತುಂಬ ಒಳ್ಳೆಯ ಬಟ್ಟೆಯನ್ನು ಧರಿಸಿದ್ದಳು. ಆ ಬಟ್ಟೆಯನ್ನು ನೋಡಿದ ನಂತರ ನನ್ನ ಮನಸ್ಸಿಗೆ ಬಂದ ಮೊದಲ ಆಲೋಚನೆ ಅಂದರೆ, ನಾನಂತೂ ಈ ಬಟ್ಟೆಯನ್ನು ಅವಳಿಗೆ ಖರೀದಿಸಲಿಲ್ಲ, ಹಾಗಾದರೆ ಈ ಹೊಸ ಬಟ್ಟೆ ಎಲ್ಲಿಂದ ಬಂತು? ನನ್ನ ಮಗಳು ಅಂತಹ ಬಟ್ಟೆ ಧರಿಸಿರುವುದನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ. ಈ ಬಟ್ಟೆಗಳನ್ನು ಬೇರೆ ಯಾರೋ ಕೊಟ್ಟಿದ್ದಾರೆ ಎಂದು ಹೇಳಿದಳು ನಾನು ಕೇಳಿದಾಗ. ಆದರೆ ನನ್ನ ಅತ್ತಿಗೆ ಇದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಅವಳು ನನ್ನ ಮಗಳ ಬಳಿ ಹೋಗಿ, ದೇವ್ರೆ, ಸೌಂದರ್ಯವತಿ, ನಿನಗೆ ಕೆಟ್ಟ ದೃಷ್ಟಿ ಬರದಿರಲಿ ಅಂತ ಹೇಳಿದಳು. ಹೀಗೆ ಹೇಳಿ ಸ್ವಲ್ಪ ನಾಚಿಕೆಯಿಂದ ನಗಲು ಪ್ರಾರಂಭಿಸಿದಳು. ನನಗೆ ಅರ್ಥವಾಗಲಿಲ್ಲ. ಮತ್ತೆ ಸ್ವಲ್ಪ ಸಮಯದ ನಂತರ ಹೋದಳು. ನನಗೆ ನನ್ನ ಮಗಳ ಮೇಲೆ ಕೋಪ ಬಂದು, ನಾನಂತೂ ಈ ಬಟ್ಟೆಯನ್ನು ನಿನಗೆ ತೆಗೆದುಕೊಡ್ಲಿಲ್ಲ, ಈ ಬಟ್ಟೆಗಳು ನಿನಗೆ ಎಲ್ಲಿಂದ ಬಂದವು ಎಂದು ಕೇಳಿದೆ. ಅಮ್ಮ, ನೀವು ಇಷ್ಟು ಅದ್ಭುತವಾದಂತೆ ಯಾಕೆ ಮಾತನಾಡ್ತಿದ್ದೀರಿ? ನನ್ನ ಹಾಸ್ಟೆಲ್ ಗೆಳತಿ ಶೀತಲ್ ಬಗ್ಗೆ ಹೇಳಿಲ್ವಾ? ಅವರು ತುಂಬ ಶ್ರೀಮಂತರು. ನನ್ನ ಹುಟ್ಟುಹಬ್ಬದಂದು ನನಗೆ ಈ ಬಟ್ಟೆಗಳನ್ನು ಉಡುಗೊರೆಯಾಗಿ ನೀಡಿದ್ದಳು. ಹೌದಾ? ನಿನಗೆ ಇದನ್ನು ಮೊದಲೇ ಹೇಳಿದ್ದರೆ ಏನಾಗ್ತಿತ್ತು? ರೀಟಾಳ ಮುಂದೆ ನಾನೇನಾದರೂ ಈ ಬಟ್ಟೆಯ ಬಗ್ಗೆ ಕೇಳಿದರೆ ಏನಾಗ್ತಿತ್ತು ಅಂತ ಯೋಚಿಸಿದ್ಯಾ? ಆಗ ಮಗಳು ನನ್ನನ್ನು ದುರುಗುಟ್ಟಿ ನೋಡುತ್ತಾ ಹೇಳಿದಳು, ರೀಟಾ ಚಿಕ್ಕಮ್ಮ ನೀನಂದುಕೊಂಡಷ್ಟು ಕೆಟ್ಟವಳಲ್ಲ. ಮಗಳ ಮಾತು ಕೇಳಿ ನನಗೆ ಕೋಪ ಬರಲಿಲ್ಲ. ನಾನು ಮೌನವಾಗಿ ನನ್ನ ಕೆಲಸದಲ್ಲಿ ನಿರತಳಾಗಿದ್ದೆ. ಆದರೆ ನಂತರ ಒಂದು ವಿಚಿತ್ರ ಘಟನೆ ನಡೆಯಿತು. ಆ ದಿನ ನನ್ನ ಮಗಳು ಹಾಸ್ಟೆಲ್ಗೆ ಹೋಗುವ ಬಗ್ಗೆ ಮಾತನಾಡಲಿಲ್ಲ. ಆದರೆ ಅವಳು, ಇವತ್ತು ನಾನು ತುಂಬ ಸುಸ್ತಾಗಿದ್ದೇನೆ, ವಿಶ್ರಾಂತಿ ಪಡೆಯುತ್ತೇನೆ ಎಂದು ಮನೆಯಲ್ಲೇ ಇರಲು ಪ್ರಾರಂಭಿಸಿದಳು. ನನ್ನ ಮಗಳು ಯಾವುದೇ ಮನೆಯ ಕೆಲಸ ಮಾಡೋದಿಲ್ಲ. ಅವಳು ಸುಸ್ತಾಗುತ್ತಿದ್ದಳು. ಆದ್ದರಿಂದ ನಾನು ಅವಳನ್ನು ಅನುಮಾನಿಸಲು ಪ್ರಾರಂಭಿಸಿದೆ. ಯಾಕಂದರೆ ಬೆಳಗ್ಗೆದ್ದಾಗ ಅವಳ ಸ್ಥಿತಿ ವಿಚಿತ್ರವಾಗಿತ್ತು, ಸುಸ್ತಾಗಿ ಕಾಣುತ್ತಿದ್ದಳು. ಮರುದಿನವೂ ಅದೇ ಆಯಿತು. ಬೆಳಗ್ಗೆ 10ರವರೆಗೆ ಮಲಗಿದ್ದಳು. ಅವಳು ಹಾಸ್ಟೆಲ್ನಲ್ಲಿದ್ದಾಗ ಬೆಳಿಗ್ಗೆ 5 ಗಂಟೆಗೆ ಎಚ್ಚರಗೊಳ್ಳುತ್ತಿದ್ದಳು. ಆದರೆ ಈಗ ಅವಳು ತನ್ನ ಅಭ್ಯಾಸವನ್ನು ಬದಲಾಯಿಸಿದ್ದಳು. ತಡರಾತ್ರಿಯವರೆಗೆ ಎಚ್ಚರವಾಗಿರುತ್ತಿದ್ದಳು. ಬೆಳಗ್ಗೆ ತಡವಾಗಿ ಏಳುತ್ತಿದ್ದಳು. ಆದರೆ ನಾನು ಅವಳಲ್ಲಿ ಏನನ್ನು ಪ್ರಶ್ನಿಸಲಿಲ್ಲ. ಆದರೆ ಒಂದು ದಿನ ಅವಳು ಬೆಳಗ್ಗೆ ಎದ್ದಾಗ ಕುಂಟುತ್ತಾ ತಲೆ ಕೆರೆದುಕೊಂಡು ಮುಖ ಗಂಟಿಕ್ಕಿ ಹೊರಬಂದಳು. ನಮ್ಮ ಪಕ್ಕದ ಮನೆಯ ಚಿಕ್ಕಮ್ಮ ಕೂಡ ಅವಳ ಮುಂದೆ ಕುಳಿತಿದ್ದರು. ಪಕ್ಕದ ಮನೆಯ ಚಿಕ್ಕಮ್ಮ ಏನೋ ಕೇಳಲು ಬಂದರು. ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡುತ್ತಿದ್ದೆವು. ನಂತರ ನಾನು ಕೆಲಸ ಬಿಟ್ಟೆ. ಅವರ ಕೆಲಸ ಮುಂದುವರಿಯಿತು. ಅವರಿಂದು ಯಾವುದೋ ಗಿಡಮೂಲಿಕೆಯ ಉಪಯೋಗದ ಬಗ್ಗೆ ಕೇಳಲು ಬಂದರೋ ಗೊತ್ತಿಲ್ಲ. ಅವರ ಕಣ್ಣು ನನ್ನ ಮಗಳ ಮೇಲೆ ಬಿದ್ದಾಗ ಅವರು ಕೂಡ ತನ್ನ ಕೈಯನ್ನು ಬಾಯಿಗೆ ಹಾಕಿಕೊಂಡು, ಮಗಳೇ, ನನಗೆ ನೀರು ತಂದುಕೊಡು ಎಂದು ಹೇಳಿದರು. ಅವರು ನನ್ನ ಜೊತೆ ಒಬ್ಬಂಟಿಯಾಗಿ ಮಾತನಾಡಲು ಬಯಸುತ್ತಾರೆಂದು ನನಗೆ ಅರ್ಥವಾಯಿತು. ನಾನು ನನ್ನ ಮಗಳಿಗೆ ಸಿಗ್ನಲ್ ಮಾಡಿದೆ. ಅವಳು ಕೋಣೆಗೆ ಹೋದಳು.
ಆಂಟಿ ತುಸು ಸ್ವರದಲ್ಲಿ ರಹಸ್ಯ ಹೇಳತೊಡಗಿದರು. ನೀನು ಹೆಣ್ಣು ಮಕ್ಕಳ ತಾಯಿ, ಇಷ್ಟೊಂದು ನಿರ್ಲಕ್ಷ್ಯ ವಹಿಸಬಾರ್ದು. ಮಗಳ ಸ್ಥಿತಿ ನೋಡಲಾರೆಯಾ? ಈ ಹುಡುಗಿಗೆ ಎಷ್ಟು ವಯಸ್ಸಾಗಿದೆ ಅಂತ ಯೋಚನೆ ಇರಲಿ. ಅವಳ ಪ್ರತಿಯೊಂದು ನಡೆಯನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಅವಳು ಬೆಳೆದಂತೆ ಅವಳ ಮೇಲೆ ನಿಮ್ಮ ನಿಗಾ ಇರಬೇಕು. ಭಗವಂತನ ಕೃಪೆಯಿಂದ ಏನು ಹೆಚ್ಚು ಕಮ್ಮಿ ಆಗದಿರಲಿ. ಹಾಗೇನಾದರೂ ನಿಮ್ಮನ್ನು ಪರೀಕ್ಷಿಸಿದರೆ ಮಗಳ ರಕ್ತವನ್ನು ಯಾರ ಕೈಯಲ್ಲಿ ಹುಡುಕ್ತೀರಿ? ಮಗಳನ್ನು ನೋಡಿ ಏನು ಮಾಡುತ್ತಾಳೆ, ಎಲ್ಲಿಗೆ ಹೋಗುತ್ತಾಳೆ, ಯಾವ ಸ್ಥಿತಿಯಲ್ಲಿದ್ದಾಳೆ, ವಿವಾಹಿತ ಹುಡುಗಿಯರಂತೆ ವರ್ತಿಸಲು ಯಾಕೆ ಪ್ರಾರಂಭಿಸಿದ್ದಾಳೆ? ಅವಳ ನಡೆನುಡಿಯನ್ನು ಸರಿಯಾಗಿ ನೋಡು, ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ವಿಚಿತ್ರವಾಗಿದೆ ಎಲ್ಲವೂ. ನನಗೆ ಅವಳ ಕಣ್ಣೋಟ ತುಂಬ ವಿಚಿತ್ರವೆನಿಸುತ್ತಿದೆ ಅಂದರು. ಆಂಟಿ ಕಣ್ಣುಗಳನ್ನು ಓದಬಲ್ಲ ಮಹಿಳೆ. ಹುಡುಗಿಯ ನಡೆನುಡಿ ನೋಡಿ ಹೇಳುತ್ತಾರೆ ಅವಳು ಯಾರೊಂದಿಗೆ ಸಂಬಂಧವಿಟ್ಟುಕೊಂಡಿದ್ದಾಳೆ ಎಂದು. ಆಂಟಿ ನನ್ನ ಮಗಳ ಬಗ್ಗೆ ದುಃಖದಿಂದ ತುಸು ಇಳಿದ ಶಬ್ದಗಳಿಂದ ಆಡಿದ ಮಾತುಗಳನ್ನು ಕೇಳಿ ಕಾಲ ಕೆಳಗಿನ ನೆಲ ಕುಸಿದು ಹೋದಂತಾಯಿತು. ಈಗ ನಾನು ಒಂದು ವಿಷಯವನ್ನು ನಿರ್ಧರಿಸಿದೆ. ಈಗಿನಿಂದ ನಾನು ಮಗಳ ಮೇಲೆ ದಿನ ರಾತ್ರಿ ಎನ್ನದೆ ಗಮನವಿರಿಸುತ್ತೇನೆ. ಅವಳು ಏನು ಮಾಡುತ್ತಾಳೆ ಎಂದು ತಿಳಿಯಲು ಬಯಸುತ್ತೇನೆ. ಮರುದಿನ ಬೆಳಗ್ಗೆ ನನ್ನ ಮಗಳು ಎದ್ದಾಗ ಅವಳ ಸ್ಥಿತಿ ಇನ್ನೂ ಕೆಟ್ಟದಾಗಿತ್ತು. ಅಮ್ಮ, ನನ್ನ ದೇಹವೆಲ್ಲ ನೋವಿನಿಂದ ಸಹಿಸಲಾಗುತ್ತಿಲ್ಲ, ನನಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಅಂತ ಹೇಳಿದಳು. ನಾನು ಕೂಡ ಸರಿ ಅಂತ ಎಣ್ಣೆ ಬಿಸಿ ಮಾಡಿ ಅವಳ ಕೋಣೆಗೆ ಹೋದೆ. ಅವಳೇನು ಯೋಚಿಸಿ ಮಸಾಜ್ ಮಾಡುವುದು ಬೇಡವೆಂದಳು. ಅಮ್ಮ, ಪರವಾಗಿಲ್ಲ ಬಿಡಿ, ಈಗ ನೋವೆಲ್ಲ ಕಮ್ಮಿಯಾಗಿದೆ. ನೀವು ನನ್ನ ಅಮ್ಮ, ನಿಮಗೂ ಸುಸ್ತಾಗುತ್ತದೆ. ನೀವು ಕೋಣೆಗೆ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಿ ಎಂದಳು. ಮಗಳ ಮುಖದಲ್ಲಿದ್ದ ಭಯದ ಛಾಯೆ ನೋಡಿ ತಿಳಿದೆ, ಅವಳು ತನ್ನ ದೇಹವನ್ನು ತಾಯಿಯಾದ ನನಗೆ ತೋರಿಸಲು ಬಯಸೋದಿಲ್ಲ. ಖಂಡಿತವಾಗಿಯೂ ಅವಳಿಗೇನೂ ಆಗಿದೆ. ನಾನೇನಾದರೂ ಕಂಡು ಹಿಡಿದ್ರೆ ಅನ್ನೋ ಭಯದಲ್ಲಿದ್ದಾಳೆ. ಅವಳು ನನ್ನಿಂದ ಬಹಳಷ್ಟು ಮುಚ್ಚಿಟ್ಟಿದ್ದಾಳೆ ಎಂದು ತಿಳಿಯಿತು. ಅವಳಿಗೆ ಯಾರೊಂದಿಗೋ ಸಂಬಂಧವಿರಲಿಲ್ಲ. ಮತ್ತೆ ಅವಳು ವಿವಾಹಿತ ಮಹಿಳೆಯಂತೆ ವರ್ತಿಸಲು ಹೇಗೆ ಸಾಧ್ಯ? ನನಗೆ ಎದುರು ಮನೆಯ ಆಂಟಿಯ ಮಾತುಗಳು ನೆನಪಾದವು. ನೀನು ಮಗಳ ಮೇಲೆ ನಿಗಾ ಇಡಬೇಕು. ನಾನು ಮಗಳಲ್ಲಿ ಅಂದೆ, ಇವತ್ತು ನಾನು ನಿನ್ನ ಜೊತೆ ಮಲಗುತ್ತೇನೆ, ನೀನು ಬಾಗಿಲ ಚಿಲಕ ಹಾಕಬೇಡ. ನನ್ನ ಮಾತು ಕೇಳಿ ಅವಳು ಮುಖ ಸಿಂಡರಿಸಿ ಹೇಳಿದಳು, ಸರಿ ಅಮ್ಮ. ಆದರೆ ಒಂದೆರಡು ಗಂಟೆಗಳ ನಂತರ ನನ್ನ ಕೆಲಸ ಪೂರ್ತಿ ಮುಗಿಸಿ ಮಲಗಲೆಂದು ಮಗಳ ಕೋಣೆಗೆ ಬಂದಾಗ ಅವಳು ಬಾಗಿಲ ಚಿಲಕ ಹಾಕಿ ಮುಚ್ಚಿದಳು. ನನಗೆ ತುಂಬ ಕೋಪ ಬಂತು, ಜೊತೆಗೆ ಆಶ್ಚರ್ಯವೂ ಆಯಿತು. ನಾನು ಬಾಗಿಲು ತಟ್ಟಿ ಕರೆದೆ, ಆದರೆ ಅವಳು ಬಾಗಿಲು ತೆರೆಯಲಿಲ್ಲ. ಅಷ್ಟರಲ್ಲಿ ಅವಳಿಗೆ ಮಲಗಿಯಾಗಿತ್ತು. ನನಗೆ ಏನೋ ಸಂದೇಹವಾಗತೊಡಗಿತು. ನಾನು ಕೋಪದಿಂದ ಕುದಿಯುತ್ತಿದ್ದೆ. ಒಬ್ಬ ಚಿಕ್ಕ ಮಗಳು ತನ್ನ ಕೋಣೆಯಲ್ಲಿ ಬಾಗಿಲು ಮುಚ್ಚಿ ಮಲಗಿದ್ರೆ ಪೋಷಕರು ಅವಳ ಬಗ್ಗೆ ಹೇಗೆ ಒಳ್ಳೆಯದು ಯೋಚಿಸಲು ಸಾಧ್ಯ? ನಂತರ ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಆದರೆ ಬೆಳಗ್ಗೆ ನನ್ನ ಮಗಳು ಮತ್ತೆ ಅದೇ ಸ್ಥಿತಿಯಲ್ಲಿದ್ದಳು. ನಾನು ಹೇಳಿದೆ, ಇವತ್ತು ನಾನು ನಿನ್ನ ಜೊತೆ ನಿನ್ನ ಹಾಸ್ಟೆಲ್ಗೆ ಬರುತ್ತೇನೆ. ನನ್ನ ಮಗಳು ಕೆಲವು ದಿನಗಳಿಂದ ಹಾಸ್ಟೆಲ್ಗೆ ಕೂಡ ಒಂದೆರಡು ಗಂಟೆಯ ಹೊತ್ತಿಗೆ ಹೋಗುತ್ತಿದ್ದಳು. ಮೊದಲಿನ ಥರ ಬೆಳಗಿನ ಜಾವ ಹೊರಡುತ್ತಿರಲಿಲ್ಲ. ಸಂಜೆಯ ತರಗತಿಗಳಿಗೆ ಹೋಗುತ್ತಿದ್ದಳು. ಈ ನಡೆ ಕೂಡ ನನಗೆ ಇಷ್ಟವಾಗುತ್ತಿರಲಿಲ್ಲ. ಇದರ ಕಾರಣ ಕೂಡ ನನಗೆ ಅರ್ಥವಾಗುತ್ತಿರಲಿಲ್ಲ. ರಾತ್ರಿ ನನ್ನ ಮಗಳ ಕೋಣೆಯಲ್ಲಿ ಮಲಗುವ ಬದಲು ಮೊದಲು ಅವಳ ಹಿಂದೆ ಅವಳ ಹಾಸ್ಟೆಲ್ಗೆ ಹೋಗುವುದು ಉತ್ತಮ ಎಂದು ನಾನು ಭಾವಿಸಿದೆ. ಅವಳು ಓದಲು ಹೋಗುತ್ತಾಳೋ ಅಥವಾ ನನಗೆ ಸುಳ್ಳು ಹೇಳುತ್ತಾಳೆ ಎಂದು ನಾನು ಕಂಡುಹಿಡಿಯುತ್ತೇನೆ ಎಂದು ನಿರ್ಧರಿಸಿದೆ.
ಆ ದಿನ ನಾನು ಮಧ್ಯಾಹ್ನ ನನ್ನ ಮಗಳನ್ನು ಹಿಂಬಾಲಿಸಲು ನಿರ್ಧರಿಸಿದೆ. ನಮ್ಮ ಮನೆಯ ಮುಂದೆ ಇದ್ದ ಆಂಟಿ ಮುಸ್ಲಿಂ ಆಗಿದ್ದರು. ಅವರಿಂದ ಬುರ್ಕಾ ಪಡೆದು ಅದನ್ನು ಧರಿಸಿ ನನ್ನ ಮಗಳನ್ನು ಹಿಂಬಾಲಿಸಲು ಶುರು ಮಾಡಿದೆ. ನನ್ನ ಮಗಳು ತನ್ನ ಆಲೋಚನೆಯಲ್ಲಿ ಬೇರೆಡೆಗೆ ಹೋಗುತ್ತಿದ್ದಳು. ಹಾಸ್ಟೆಲ್ಗೆ ಹೋಗುವ ಮಾರ್ಗ ಬೇರೆಡೆ ಇತ್ತು. ಹಾಸ್ಟೆಲ್ಗೆ ಬಂದ ನಂತರ ನನ್ನ ಮಗಳು ರಿಕ್ಷಾ ನಿಲ್ಲಿಸಿ ಡ್ರೈವರ್ಗೆ ಹಣ ನೀಡಿ ರಿಕ್ಷಾದಲ್ಲಿ ಕುಳಿತು ಹಾಸ್ಟೆಲ್ ಕಡೆಗೆ ಹೊರಟಳು. ನನ್ನ ಮಗಳಿಗೆ ಇಷ್ಟೊಂದು ಹಣ ಎಲ್ಲಿಂದ ಬರುತ್ತದೆ ಎಂದು ನನಗೆ ಆಶ್ಚರ್ಯವಾಯಿತು. ಅವಳು ರಿಕ್ಷಾ ಚಾಲಕನಿಗೂ ಹಣ ನೀಡುತ್ತಿದ್ದಾಳೆ. ಆದರೆ ನಾನು ಅವಳಿಗೆ ಯಾವುದೇ ಹಣವನ್ನು ನೀಡಲಿಲ್ಲ. ಅವಳು ತನಗಾಗಿ ಹಣವನ್ನು ಎಲ್ಲಿಂದ ಖರ್ಚು ಮಾಡುತ್ತಿದ್ದಳು? ಇವತ್ತು ನನ್ನ ಮಗಳು ಒಳ್ಳೆಯ ಬಟ್ಟೆ ಕೂಡ ಧರಿಸಿದ್ದಳು. ರಿಕ್ಷಾದವನಿಗೂ ಹಣ ನೀಡಿದಳು. ಚಾಲಕನನ್ನು ನನಗೆ ಮೊದಲೇ ಗೊತ್ತಿತ್ತು. ಅವರು ನಮ್ಮ ಮನೆಯ ಹತ್ತಿರದವರಾಗಿದ್ದರು. ಮನೆಯಿಂದ ಹೊರಡಬೇಕಾದ್ರೆ ನಾನು ಹಣವನ್ನು ತಂದಿರಲಿಲ್ಲ. ಅವರು ಫ್ರೀಯಾಗಿ ನನ್ನನ್ನು ಮಗಳ ಹಾಸ್ಟೆಲ್ ಹತ್ತಿರ ಬಿಟ್ಟರು. ದೇವರ ದಯೆಯಿಂದ ನನ್ನ ಮಗಳು ನೇರವಾಗಿ ಹಾಸ್ಟೆಲ್ಗೆ ಹೋಗಿದ್ದಳು. ಬೇರೆ ಎಲ್ಲಿಗೂ ಹೋಗಿರಲಿಲ್ಲ. ಅವಳು ಒಳಗೆ ಹೋದಳು. ನಾನು ಕೂಡ ಅವಳ ಹಿಂದೆ ಒಳಗೆ ಹೋದೆ. ಮಗಳು ನೇರವಾಗಿ ತನ್ನ ಕ್ಲಾಸಿಗೆ ಹೋಗುತ್ತಿದ್ದಳು. ಮಗಳನ್ನು ಹಿಂಬಾಲಿಸಿ ಇಲ್ಲಿಯವರೆಗೆ ಬಂದರೂ ನನಗೆ ಏನೂ ಸುಳಿವು ಸಿಕ್ಕಿಲ್ಲ. ಅದು ನೆನೆದು ನನಗೆ ಆಶ್ಚರ್ಯವಾಯಿತು. ಹೇಗೂ ಇಲ್ಲಿಯವರೆಗೆ ಬಂದಿದ್ದೇನೆ, ಮಗಳ ಶಿಕ್ಷಕರೊಂದಿಗೆ ಮಾತನಾಡಿದರೆ ಏನಾದರೂ ಒಂದು ಸುಳಿವು ಸಿಗಬಹುದು ಎಂದು ಸ್ಟಾಫ್ ರೂಮ್ ಕಡೆ ನಡೆದೆ. ಆದರೆ ಸ್ಟಾಫ್ ರೂಮ್ ಪ್ರಿನ್ಸಿಪಾಲ್ ಕೊಠಡಿಯ ಬಳಿಯೇ ಇತ್ತು. ಅಲ್ಲಿ ಒಬ್ಬರೇ ಒಬ್ಬ ಮಹಿಳಾ ಶಿಕ್ಷಕಿ ಕುಳಿತಿದ್ದರು. ಅವರ ಹೆಸರು ಮೀನಾಕ್ಷಿ. ನಾನವರನ್ನು ಬಹಳ ದಿನಗಳಿಂದ ಬಲ್ಲೆ. ನಾನು ಅವರನ್ನು ಕೇಳಿದೆ, ನೀವು ಪ್ರಿಯಾಗೆ ಓದಿಸ್ತೀರಾ? ಇಲ್ಲ ಎಂದು ಹೇಳಲು ಪ್ರಾರಂಭಿಸಿ. ಬೆಳಗಿನ ಪಾಳಿಯಲ್ಲಿ ನಾನು ಅಧ್ಯಯನ ನೀಡ್ತಿದ್ದೆ. ಆದರೆ ಈಗ ಅವಳು ಸಂಜೆ ಪಾಳಿಯಲ್ಲಿ ಅಧ್ಯಯನ ಮಾಡ್ತಿದ್ದಾಳೆ. ಅದಕ್ಕೆ ನಾನು ಅವಳ ಜೊತೆ ಮಾತನಾಡಲು ಆಗುತ್ತಿಲ್ಲ. ಆದರೆ ನಾನು ನಿಮಗೆ ಒಂದು ವಿಷಯ ಹೇಳಲು ಬಯಸುತ್ತೇನೆ. ಈಗ ನನ್ನ ಕಿವಿ ಎದ್ದು ನಿಂತವು. ನಾನು ಹೇಳಿದೆ, ನಾನು ನಿಮಗೆ ಒಂದು ವಿಷಯ ಕೇಳಲು ಮಾತ್ರ ಹಾಸ್ಟೆಲ್ಗೆ ಬಂದಿದ್ದೇನೆ. ನನ್ನ ಮಗಳು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾಳೆಯೇ ಅಥವಾ ಯಾವುದೇ ತಪ್ಪು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾಳೆ ಎಂದು ತಿಳಿದುಕೊಳ್ಳಲು ಬಯಸುತ್ತೇನೆ. ನನ್ನ ಮಗಳನ್ನು ನನಗೆ ಚೆನ್ನಾಗಿ ಗೊತ್ತು. ಇದು ನನ್ನ ಮಗಳ ಗೌರವದ ಪ್ರಶ್ನೆಯಾಗಿರೋದ್ರಿಂದ ನಾನಿದನ್ನು ಬೇರೆಯವರೊಂದಿಗೆ ಚರ್ಚಿಸಲು ಸಾಧ್ಯವಿಲ್ಲ. ನನ್ನ ಮಗಳು ಅಂತಹ ಯಾವುದೇ ಕೆಲಸವನ್ನು ಮಾಡಲ್ಲ. ಆದರೆ ನಾನಿನ್ನೂ ಅವಳ ತಾಯಿ. ನನಗೆ ತುಂಬ ಚಿಂತೆಯಾಗಿದೆ. ಶಿಕ್ಷಕಿಯ ಮುಂದೆ ನನ್ನ ಅಳಲು ತೋಡಿಕೊಂಡೆ. ನಿಮ್ಮ ಮಗಳ ಬಗ್ಗೆ ಎಲ್ಲ ರೀತಿಯ ಮಾಹಿತಿಯನ್ನು ನೀವು ಪಡೆಯಬೇಕೆಂದು ನಾನು ಬಯಸುತ್ತೇನೆ ಎಂದರು ಶಿಕ್ಷಕಿ ಮೀನಾಕ್ಷಿ. ನನ್ನ ಮಗಳ ಬಗ್ಗೆ ನಿಮಗೇನು ಗೊತ್ತು ಹೇಳಿ. ಅವರು ಹೇಳಿದ ಮಾತು ಕೇಳಿದ ನಂತರ ನನ್ನ ಚಿಂತೆ ದೂರವಾಗಲು ಪ್ರಾರಂಭಿಸಿತು. ನಾನು ನಿಮಗೆ ಒಂದೇ ಒಂದು ವಿಷಯ ಹೇಳಬಲ್ಲೆ. ದೇವರು ನಿಮ್ಮ ಮಗಳಿಗೆ ಏನಾದರೂ ಕೆಟ್ಟದ್ದು ನೀಡದಿರಲಿ. ನಾನು ಅಂತಹ ಯಾವುದೇ ಕ್ರಮವನ್ನು ನೋಡಿಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ನಾನು ವಿಚಿತ್ರ ಬದಲಾವಣೆಯನ್ನು ಗಮನಿಸುತ್ತಿದ್ದೇನೆ. ಅವಳೊಳಗೆ ಏನೋ ಒಂದು ವಿಷಯ ಅವಿತಿದೆ. ಅದು ನನ್ನ ದೃಷ್ಟಿಯಲ್ಲಿ ಯಾವಾಗಲೂ ತೋರುತ್ತಿರುತ್ತದೆ. ಯಾವಾಗಲೂ ಅವಳು ನಿದ್ದೆಗಣ್ಣಿನಲ್ಲೇ ಇರುತ್ತಾಳೆ. ರಾತ್ರಿ ನಿದ್ದೆ ಮಾಡದೆ ಕ್ಷೀಣಿಸಿದಂತೆ ನಿದ್ದೆ ಮಂಪರಿನಲ್ಲಿಯೇ ನಡೆಯುವಂತೆ ಕಾಣುತ್ತೆ. ನಡೆಯುವಾಗಲೂ ಅಷ್ಟೇ ಕುಂಟುತ್ತಾ ನಡೆಯುತ್ತಾಳೆ. ನನ್ನ ಇಡೀ ದೇಹದಲ್ಲಿ ನೋವು ಇದೆ ಅಂತ ಹೇಳ್ತಾಳೆ. ನನಗೆ ಸ್ವಲ್ಪ ಕಾಯಿಲೆ ಇದೆ ಎಂದಿದ್ದಳು. ಅದಕ್ಕಾಗಿ ನಾನು ಅವಳಿಗೆ ಸ್ವಲ್ಪ ದಿನಗಳ ರಜೆಯನ್ನು ನೀಡಿದ್ದೆ. ಆದರೆ ಅದಕ್ಕೂ ಮೊದಲು ನಿಮ್ಮ ಮಗಳು ಹಾಸ್ಟೆಲ್ಗೆ ತುಂಬ ಚೆನ್ನಾಗಿ ಬರುತ್ತಿದ್ದಳು. ಅವಳ ಟೈಮ್ ಟೇಬಲ್ ಕೂಡ ತುಂಬ ಚೆನ್ನಾಗಿತ್ತು. ಅವಳು ಎಲ್ಲ ಶಿಕ್ಷಕರ ಮಾತುಗಳನ್ನು ಕೇಳುತ್ತಿದ್ದಳು ಮತ್ತು ಚೆನ್ನಾಗಿ ಅಧ್ಯಯನ ಮಾಡಬಲ್ಲವಳಾಗಿದ್ದಳು. ಸಮಯಕ್ಕೆ ಸರಿಯಾಗಿ ಹಾಸ್ಟೆಲ್ಗೆ ಕೂಡ ಬರುತ್ತಿದ್ದಳು.
ಆದರೆ ಈಗಿನ ಮಟ್ಟಿಗೆ ಹೇಳೋದಾದರೆ, ಹಾಸ್ಟೆಲ್ ವಿಷಯಕ್ಕೆ ಬಂದರೆ ನಮ್ಮ ಹಾಸ್ಟೆಲ್ ಶಾಲೆ ತುಂಬ ಕಟ್ಟುನಿಟ್ಟಾಗಿದೆ. ಹುಡುಗಿಯರು ಹೊರಗೆ ಹೋಗಲು ಅವಕಾಶವಿಲ್ಲ. ಯಾವುದೇ ಹುಡುಗಿ ತಿಳಿಸದೆ ಹಾಸ್ಟೆಲ್ನಿಂದ ಹೊರಬಂದರೆ ನಿಮ್ಮ ಮಗಳು ಇಂದು ಹಾಸ್ಟೆಲ್ಗೆ ಬಂದಿಲ್ಲ ಅಂತ ನಾವು ಅದೇ ದಿನ ಪೋಷಕರಿಗೆ ತಿಳಿಸ್ತೇವೆ. ಆದರೆ ನಾನು ಯಾವಾಗಲೂ ಹೇಳುತ್ತಾ ಬಂದಿರುವುದೇನೆಂದರೆ, ನಮ್ಮ ಹಾಸ್ಟೆಲ್ನಲ್ಲಿ ಯಾರೂ ಅಂತಹ ಕೆಲಸಗಳನ್ನು ಮಾಡುವುದಿಲ್ಲ. ನಿಮ್ಮ ಮಗಳಿಂದಲೇ ನೀವು ತೊಂದರೆ ಅನುಭವಿಸಬೇಕಾಯಿತು. ಆದರೆ ನಿಮ್ಮ ಮನೆಯಲ್ಲಿ ಅವಳು ಏನು ಮಾಡುತ್ತಾಳೆಂದು ನೀವು ನೋಡಬೇಕು. ಅವಳು ಹೇಗೆ ವಾಸಿಸ್ತಾಳೆ, ಎಲ್ಲಿ ಮಲಗ್ತಾಳೆ ಮತ್ತು ಏನು ತಿನ್ನುತ್ತಾಳೆ. ರಾತ್ರಿ ನೀವು ಅವಳ ಕೋಣೆಯಲ್ಲಿ ಅವಳೊಂದಿಗೆ ಮಲಗಬೇಕು. ಅವಳು ರಾತ್ರಿ ನಿದ್ದೆ ಮಾಡುವುದಿಲ್ಲ ಎಂದು ನನಗೆ ತೋರುತ್ತದೆ. ನೀವು ನಿಮ್ಮ ಮಗಳ ಕೋಣೆಯಲ್ಲಿ ಅವಳ ಜೊತೆ ಮಲಗ್ತೀರಾ? ನಾನು ಇಲ್ಲ, ನನ್ನ ಮಗಳಿಗೆ ಕೋಣೆ ಬೇರೆ ಇದೆ ಅಂತ ತಲೆ ಅಲ್ಲಾಡಿಸಿದೆ. ಈಗ ನಾನು ದೊಡ್ಡವಳಾಗಿದ್ದೇನೆಂದು ಹೇಳುತ್ತಾಳೆ. ನನ್ನ ವಸ್ತುಗಳನ್ನು ಇಟ್ಟುಕೊಳ್ಬೇಕು, ಹಾಗಾಗಿ ನಾನು ಪ್ರತ್ಯೇಕವಾಗಿ ಮಲಗಲು ಬಯಸುತ್ತೇನೆ ಎಂದಳು. ಆದ್ದರಿಂದ ನಾವು ಅವಳಿಗೆ ಪ್ರತ್ಯೇಕ ಕೋಣೆ ನೀಡಿದ್ದೇವೆ. ನನ್ನ ಮಾತು ಕೇಳಿದ ನಂತರ ಮೀನಾಕ್ಷಿ ಮೇಡಮ್ ತಲೆ ಹಿಡಿದುಕೊಂಡು ನೀವು ಹುಡುಗಿಯ ಹೃದಯ ತಿಳಿಯಬೇಕು ಅಂತ ಹೇಳಿದರು. ಈ ವಯಸ್ಸಿನಲ್ಲಿ ಹುಡುಗಿಯರು ಪ್ರತ್ಯೇಕ ಕೋಣೆಯಲ್ಲಿ ಮಲಗಲು ಅವಕಾಶವಿಲ್ಲ. ನಾವು ಅವರೊಂದಿಗೆ ಬದುಕಬೇಕು. ಹೆತ್ತವರ ಗೌರವಕ್ಕೆ ಧಕ್ಕೆ ಬರದಂತೆ ಅವಳ ಪ್ರತಿಯೊಂದು ನಡೆಯನ್ನು ಗಮನಿಸಬೇಕು. ಅವರಿಂದ ಇದನ್ನು ಕೇಳಿದ ನಂತರ ನನಗೆ ತುಂಬ ಭಯವಾಯಿತು. ಈಗ ನಾನು ನನ್ನ ಮಗಳ ಬಗ್ಗೆ ತುಂಬ ಆಳವಾದದ್ದನ್ನು ಕಂಡುಕೊಂಡಿದ್ದೆ. ನಂತರ ಇಲ್ಲಿಂದ ನನಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿತು. ಅದನ್ನು ಹೆಚ್ಚು ಆಳವಾಗಿ ತನಿಖೆ ಮಾಡಲು ನನಗೆ ಸ್ವಲ್ಪ ಸಹಾಯವಾಯಿತು. ಈಗ ನನಗೆ ಆ ದೃಶ್ಯ ನೆನಪಿಗೆ ಬರಲು ಶುರುವಾಯಿತು. ಒಂದು ದಿನ ನಾನು ನನ್ನ ಮಗಳ ಕೋಣೆಯ ಬಾಗಿಲು ತೆರೆದೆ. ಅಲ್ಲಿ 5 ರೂಪಾಯಿ ನೋಟುಗಳು ಬಿದ್ದಿದ್ದವು ಮತ್ತು ಆ ಸಮಯದಲ್ಲಿ ನನ್ನ ಮಗಳಿಗೆ ಮನೆಯಲ್ಲಿ 100 ರೂಪಾಯಿ ಕೂಡ ಕೊಡೋದಿಲ್ಲ. ಆದರೆ ಅವಳಿಗೆ ಅಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ಅರ್ಥವಾಗಲಿಲ್ಲ. ಆದರೆ ಅವಳು ಸ್ವತಃ ಶ್ರೀಮಂತಳಾಗಲು ಪ್ರಾರಂಭಿಸಿದಾಗ ನನಗೆ ಅನುಮಾನವಾಯಿತು. ಮನೆಗೆ ಬಂದಾಗ ನನ್ನ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡಿದ್ದವು. ನನ್ನ ಮಗಳಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ಯೋಚಿಸುತ್ತಾ ನಾನು ನಿದ್ದೆಗೆ ಜಾರುತ್ತಿದ್ದೆ. ಅವಳು ಯಾವ ರೀತಿಯ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾಳೆ. ಆದರೆ ನಾನು ಅವಳಿಗೆ ಇದರ ಬಗ್ಗೆ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ನಾನು ಕೇಳಿದರೆ ಅವಳು ಹಗಲು ರಾತ್ರಿ ಹೇಗೆ ಕಳೆಯಿತು ಎಂದು ನನಗೆ ಸುಳ್ಳು ಹೇಳುತ್ತಾಳೆ. ರಾತ್ರಿ ಕಳೆದಂತೆ ನನ್ನ ಮಗಳು ಮತ್ತೆ ಅದೇ ಸ್ಥಿತಿಯಲ್ಲಿ ಕಾಣಿಸಿಕೊಂಡಾಗ ನಾನು ಇಂದು ಇಡೀ ದಿನ ನನ್ನ ಮಗಳ ಜೊತೆ ಇರುತ್ತೇನೆ ಮತ್ತು ರಾತ್ರಿಯೂ ಅವಳ ಕೋಣೆಯಲ್ಲಿ ಅವಳೊಂದಿಗೆ ಮಲಗುತ್ತೇನೆ ಎಂದು ದೃಢ ಸಂಕಲ್ಪ ಮಾಡಿದೆ. ನನ್ನ ಮಗಳು ಹಾಸ್ಟೆಲ್ನಿಂದ ಬಂದು ಎಲ್ಲ ಕೆಲಸ ಮುಗಿಸಿದ ನಂತರ ನಾನು ಸ್ವತಂತ್ರಳಾಗಿ ಅವಳ ಕೋಣೆಗೆ ಹೋದೆ. ಇವತ್ತು ನನ್ನ ಮಗಳ ಕೋಣೆಯನ್ನು ಸ್ವಚ್ಛಗೊಳಿಸುತ್ತೇನೆ ಅಂತ ಅಂದುಕೊಂಡೆ. ಆಗ ನನಗೆ ಇನ್ನೂ ಕೆಲವು ಸುಳಿವುಗಳು ಸಿಗುತ್ತವೆ. ನಾನು ಅವಳ ಕೋಣೆಗೆ ಹೋದ ತಕ್ಷಣ ನನ್ನ ಮಗಳು ಗಾಬರಿಗೊಂಡು ನನ್ನನ್ನು ನೋಡಿ, ಏನಾಗಿದೆ ಅಮ್ಮ, ನಿನಗೆ ಏನೋ ತಪ್ಪು ಭಾವನೆ ಬಂದ ಹಾಗಿದೆ ಎಂದಳು. ನಾನು ಹೇಳಿದೆ, ಹಾಗೇನಿಲ್ಲ, ನಿನ್ನ ಕೋಣೆಯನ್ನು ಬಹಳ ಸಮಯದಿಂದ ಸ್ವಚ್ಛಗೊಳಿಸಿಲ್ಲ, ಆದ್ರಿಂದ ನಾನಿಂದು ಕೋಣೆಯನ್ನು ಸ್ವಚ್ಛಗೊಳಿಸುತ್ತೇನೆ ಎಂದು ಭಾವಿಸಿದೆ. ಪ್ರಿಯಾ ಎದ್ದು ನಿಂತು, ಈ ಕೆಲಸಗಳನ್ನು ನೀನೇ ಮಾಡಬೇಕಾ ಎಂದಳು. ಹೌದು, ನಾನೇ ಸ್ವಚ್ಛಗೊಳಿಸುವೆ, ನೀನು ಕೋಣೆಯಲ್ಲಿ ಕುಳಿತುಕೋ.
ನಾನು ನನ್ನ ಕೋಣೆಯನ್ನು ಸ್ವಚ್ಛಗೊಳಿಸುವುದಿಲ್ಲ ಎಂದು ನೀವು ಭಾವಿಸಿದರೆ ಇಂದು ನಾನು ಅದನ್ನು ನಿಮ್ಮ ಮುಂದೆ ಸ್ವಚ್ಛಗೊಳಿಸುತ್ತೇನೆ. ಪ್ರಿಯಾ ನನ್ನ ಕೈಯಿಂದ ಪೊರಕೆಯನ್ನು ತೆಗೆದುಕೊಂಡಳು. ಅವಳು ನನ್ನನ್ನು ಹಾಸಿಗೆಯ ಮೇಲೆ ಕುಳಿತುಕೊಳ್ಳಲು ಹೇಳಿದಳು ಮತ್ತು ಸ್ವತಃ ಗುಡಿಸಿ ಒರೆಸಲಾರಂಭಿಸಿದಳು. ನನ್ನ ಕಣ್ಣುಗಳು ಪ್ರಿಯಾಳ ಕೋಣೆಯ ಸುತ್ತಲೂ ನೋಡುತ್ತಿದ್ದವು. ಈ ಕೋಣೆಯಲ್ಲಿ ನನಗೆ ಹೊಸ ಬಟ್ಟೆಗಳು ಮಾತ್ರ ಕಾಣುತ್ತಿದ್ದವು. ನಾನಿದ್ದು ಪ್ರಿಯಾಳ ಕಪಾಟನ್ನು ತೆರೆದೆ. ಅವಳು ಆಶ್ಚರ್ಯದಿಂದ ನನ್ನ ಬಳಿಗೆ ಬಂದು, ಅಮ್ಮ, ನಿನಗೆ ಏನು ಬೇಕು ಎಂದು ಕೇಳಿದಳು. ನಾನು ಅವಳನ್ನು ದೂರ ತಳ್ಳಿ ಹೇಳಿದೆ, ನಿನ್ನ ದೇಹದಲ್ಲಿ ಹರಿಯುವುದು ನನ್ನ ರಕ್ತ ತಾನೆ. ಇದು ನನ್ನ ಮಗಳ ಕೋಣೆ. ಈ ಕಪಾಟಿನಲ್ಲಿ ಏನಿದೆ ಅಂತ ನಾನು ಯಾವಾಗ ಬೇಕಾದರೂ ನೋಡ್ಬೋದು. ಆದರೆ ನಾನು ಕಪಾಟನ್ನು ತೆರೆದಾಗ ಅದರಲ್ಲಿ ಹೊಸ ಬಟ್ಟೆಗಳು ಮಾತ್ರ ನೇತಾಡುತ್ತಿದ್ದವು. ಬಟ್ಟೆ ನೋಡಿ ನಾನು ದಿಗ್ಭ್ರಮೆಗೊಂಡೆ ಮತ್ತು ಅವಳ ಹಾಸ್ಟೆಲ್ನ ಲಕ್ಷ್ಮಿ ಮೇಡಮ್ ನೆನಪಾದ್ರು. ನಿಮ್ಮ ಮಗಳಿಗೆ ಯಾರೂ ಗೆಳತಿಯರಿಲ್ಲ ಅಂತ ಹೇಳಿದ್ದರು. ಅಂತಹದ್ರಲ್ಲಿ ಯಾರಾದರೂ ಬಟ್ಟೆ ಕೊಡುವುದು ಒಂದು ಅಸಂಬದ್ಧ ಕಲ್ಪನೆ. ಅವಳು ಯಾರೊಂದಿಗೂ ಮಾತನಾಡುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವಳು ತುಂಬಾ ಮೌನವಾಗಿದ್ದಾಳೆ. ಅವಳು ನನಗೆ ಹೇಳಿದ ಹುಟ್ಟುಹಬ್ಬದ ವಿಷಯವು ಸುಳ್ಳಾಗಿತ್ತು. ನನ್ನ ಮಗಳು ಅವಳ ಸ್ನೇಹಿತೆ ನನಗೆ ಬಟ್ಟೆಗಳನ್ನು ಕೊಟ್ಟಿದ್ದಾಳೆಂದು ಹೇಳಿದ್ದಳು. ಆದರೆ ಅವಳಿಗೆ ಅಂತಹ ಗೆಳತಿಯೇ ಇರಲಿಲ್ಲ. ಅಲ್ಲಿಗೆ ಹೋದಾಗ ನನ್ನ ಮಗಳು ನನಗೆ ಸುಳ್ಳು ಹೇಳುತ್ತಿದ್ದಾಳೆಂದು ತಿಳಿಯಿತು. ನನ್ನ ಮಗಳು ಇನ್ನೂ ದಿಂಬಿನ ಕೆಳಗೆ ಏನೋ ಅಡಗಿಸಿಟ್ಟಿದ್ದಳು. ನಾನು ದಿಂಬನ್ನು ಎತ್ತಿದಾಗ ಮೇಕಪ್ ವಸ್ತುಗಳು ಇತ್ಯಾದಿಗಳು ನನ್ನ ಮಗಳ ಮುಖದ ಬಣ್ಣವನ್ನು ಮಸುಗಾಗಿಸಲು ಪ್ರಾರಂಭಿಸಿದವು. ನಾನು ಕೇಳಿದೆ, ಇದೆಲ್ಲ ಏನು ಅಂತ. ಆಗವಳು, ಅಮ್ಮ, ಕೋಪ ಮಾಡಿಕೊಳ್ಬೇಡ. ವಾಸ್ತವವಾಗಿ ನಾನು ಟ್ಯೂಷನ್ ತೆಗೆದುಕೊಳ್ಳುತ್ತೇನೆ. ಮಕ್ಕಳಿಂದ ಹಣ ಬಂದರೆ ನಾನು ಈ ರೀತಿಯ ವಸ್ತುಗಳನ್ನು ತರುತ್ತೇನೆ ಮತ್ತು ಈ ಎಲ್ಲ ಬಟ್ಟೆಗಳನ್ನು ಸೆಕೆಂಡ್ ಹ್ಯಾಂಡ್ ಆಗಿ ಖರೀದಿಸಿದ್ದೇನೆ. ನಾನದನ್ನು ಅಷ್ಟು ದುಬಾರಿಯಾಗಿ ಎಂದಿಗೂ ಖರೀದಿಸಿಲ್ಲ. ಅಮ್ಮ, ಇದು ನನ್ನ ಹವ್ಯಾಸ ಅಷ್ಟೇ. ನಿನಗೆ ಗೊತ್ತು, ನಾನು ಹಾಸ್ಟೆಲ್ಗೆ ಹೋಗುತ್ತೇನೆ. ನಾನು ಸಂಜೆ ಮಾತ್ರ ಮನೆಗೆ ಬರುತ್ತೇನೆ ಮತ್ತು ನಿನ್ನ ಹೆಸರು ಕೆಡಿಸುವ ಯಾವುದನ್ನೂ ಮಾಡೋದಿಲ್ಲ. ನಾನು ಹುಡುಗಿಯರ ಜೊತೆ ಆಟವಾಡಲು ಸುತ್ತಾಡಲು ಹೋಗೋದಿಲ್ಲ ಅಂತ ನಿನಗೂ ತಿಳಿದಿದೆ. ನೀವು ನನ್ನನ್ನು ನಂಬಬೇಕು. ನೀವು ನನ್ನನ್ನು ಕೆಟ್ಟ ಕಣ್ಣುಗಳಿಂದ ನೋಡ್ತಿದ್ದೀರಾ. ನಾನೇನೋ ಕದ್ದು ಕೆಟ್ಟ ಕೆಲಸ ಮಾಡುತ್ತಿದ್ದೇನೆ ಎಂಬಂತೆ. ನಾನು ನಿಮ್ಮಿಂದ ಏನು ಕದ್ದಿದ್ದೇನೆ? ನಾನು ನಿಮ್ಮಿಂದ ಏನನ್ನೂ ಕದ್ದಿಲ್ಲ ಎಂದಳು. ಸರಿ, ನಾನಿವತ್ತು ನಿನ್ನ ಕೋಣೆಯಲ್ಲಿ ಮಲಗುತ್ತೇನೆ. ನಿನ್ನ ಕೋಣೆ ತುಂಬ ಆರಾಮದಾಯಕವಾಗಿದೆ. ನಾನು ಹೇಳಿದ್ದನ್ನು ಕೇಳಿ ನನ್ನ ಮಗಳು ತುಂಬ ಬೇಸರಗೊಂಡಳು. ಅವಳು ಒಬ್ಬಂಟಿಯಾಗಿ ಮಲಗುವುದು ನನಗೆ ಇಷ್ಟ ಎಂದಳು. ನಾನು ರಾತ್ರಿ ತುಂಬ ತಡವಾಗಿ ಎಚ್ಚರವಾಗಿರುತ್ತೇನೆ. ಇಲ್ಲಿ ಮಲಗಿ ಏನು ಮಾಡ್ತೀಯಾ? ನಾನು, ಇಲ್ಲ, ನಾನು ಇಲ್ಲಿ ಮಲಗಲು ಬಯಸುತ್ತೇನೆ. ಏನೇ ಆಗಲಿ ನಾನಿಂದು ಈ ಕೋಣೆಯಲ್ಲಿ ಮಲಗುತ್ತೇನೆ ಎಂದು ಹೇಳಿದೆ. ನನ್ನ ಮಗಳು, ಸರಿ, ನೀನು ಮಲಗು ಎಂದಳು. ನಾನು ನಿಮಗೆ ಒಂದು ಲೋಟ ಹಾಲು ತರುತ್ತೇನೆ. ಅಡುಗೆ ಮನೆಗೆ ಹೋದಳು. ಮಗಳು ಅಡುಗೆ ಮನೆಯಿಂದ ಹಿಂತಿರುಗಿದಾಗ ಅವಳ ಕೈಯಲ್ಲಿ ಒಂದು ಲೋಟ ಹಾಲಿತ್ತು. ಏನಾಯಿತು, ಇದೇನು ಎಂದು ನಾನು ಅವಳನ್ನು ಕೇಳಿದೆ. ನೀವು ಖಂಡಿತವಾಗಿಯೂ ತುಂಬ ದಣಿದಿದ್ದೀರಿ ಅಂತ ಹೇಳಿದಳು. ನಾನು ಅವಳ ಕೈಯಿಂದ ಹಾಲಿನ ಲೋಟವನ್ನು ತೆಗೆದುಕೊಂಡು ಕುಡಿದೆ. ಅದಾದ ನಂತರ ನಾನು ತುಂಬ ಗಾಢವಾಗಿ ನಿದ್ರೆಗೆ ಜಾರಿದೆ. ನಾನು ಕಣ್ಣು ತೆರೆದಾಗ ಗಂಟೆಗಳು ಕಳೆದು ಹೋದದ್ದೇ ಹೇಗೆಂದೇ ನನಗೆ ಅರ್ಥವಾಗಲಿಲ್ಲ. ನನಗೆ ನನ್ನ ಮೇಲೆ ತುಂಬ ಕೋಪ ಬಂತು. ತನ್ನ ಮಗಳ ಮೇಲೆ ಕಣ್ಣಿಡಲು ಅವಳ ಕೋಣೆಯಲ್ಲಿ ಮಲಗಿದ್ದೆ. ಅವಳ ಮೇಲೆ ನಿಗಾ ಇಡುತ್ತೇನೆ ಎಂದವಳು ನಿದ್ರೆಗೆ ಜಾರಿದ್ದೆ. ಆದರೆ ನಾನು ಕಣ್ಣು ತೆರೆದಾಗ ನನ್ನ ಮಗಳು ನನ್ನ ಮುಂದೆ ಕುಳಿತಿದ್ದಳು. ಅವಳು ಪ್ರಕಾಶಮಾನವಾದ ಬಿಳಿ ಬಟ್ಟೆಗಳನ್ನು ಧರಿಸಿದಳು. ಅವಳನ್ನು ಅಷ್ಟೊಂದು ಮೇಕಪ್ ಮತ್ತು ಬಟ್ಟೆಗಳೊಂದಿಗೆ ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಮಗಳನ್ನು ಕೇಳಿದೆ, ನೀನು ಇಷ್ಟು ಬೆಳಗ್ಗೆ ಯಾಕೆ ರೆಡಿಯಾಗಿದ್ಯಾ? ಅಮ್ಮ, ಹೀಗೆ ಸುಮ್ಮನೆ ಬೆಳಗ್ಗೆ ಬೇಗನೆ ಸಿದ್ಧವಾಗ್ತೇನೆ ಅಂದುಕೊಂಡೆ. ಹೇಗೂ ಇವತ್ತು ಭಾನುವಾರ. ಇಂದು ರಜಾ ದಿನವಾದ್ದರಿಂದ ನಾನು ಒಳ್ಳೆಯ ಮತ್ತು ಸ್ವಚ್ಛವಾದ ಬಟ್ಟೆಯನ್ನು ಧರಿಸ್ತೇನೆ. ಮಕ್ಕಳಿಗೆ ಹೆಚ್ಚುವರಿ ಟ್ಯೂಷನ್ ಕೂಡ ನೀಡುತ್ತೇನೆ ಎಂದು ಭಾವಿಸಿದೆ. ನಾವು ಯಾವಾಗಲೂ ಸಿದ್ಧವಾಗಿರಬೇಕು. ನನ್ನ ಮಗಳು ಹೇಳಿದ ಮಾತು ನನಗೆ ಆಶ್ಚರ್ಯವನ್ನುಂಟು ಮಾಡಿತು. ಅಮ್ಮ, ದಯವಿಟ್ಟು ನನಗೆ ಒಳ್ಳೆಯ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸಿ ಎಂದು ಹೇಳಲು ಪ್ರಾರಂಭಿಸಿದಳು. ನನ್ನ ವರದಕ್ಷಿಣೆಯನ್ನು ನಾನೇ ಕೊಡುತ್ತೇನೆ. ಮಕ್ಕಳಿಗೆ ಟ್ಯೂಷನ್ ಕೊಡುವ ಮೂಲಕ ನನ್ನ ಮದುವೆ ಖರ್ಚುಗಳನ್ನು ನಾನೇ ಭರಿಸುತ್ತೇನೆ. ನಾನು ನಿಮಗೆ ಹೊರೆ ಮಾಡಲು ಬಯಸೋದಿಲ್ಲ. ಈ ಮನೆಯ ಅವಸ್ಥೆ ಈಗಾಗಲೇ ತುಂಬ ಕೆಟ್ಟದ್ದಾಗಿದೆ. ತಂದೆ ಎಷ್ಟು ಹಣ ಸಂಪಾದಿಸಿದ್ರೂ ಕುಡಿದು ಮನೆಗೆ ಬಂದು ತಾಯಿಯೊಂದಿಗೆ ಜಗಳವಾಡ್ತಿದ್ರು. ನಾನು ನನ್ನ ಹೆತ್ತವರಿಗೆ ಒಬ್ಬಳೇ ಮಗಳಾಗಿದ್ದೆ. ನನ್ನಿಂದಾಗಿ ಯಾವುದೇ ದೊಡ್ಡ ಗದ್ದಲ ಮನೆಯಲ್ಲಿ ನಡೆಯುವುದು ನನಗೆ ಇಷ್ಟವಿರಲಿಲ್ಲ. ನನ್ನ ಮಗಳಿಂದ ಇದನ್ನು ಕೇಳಿದ ನಂತರ ಅವಳ ಬಗ್ಗೆ ನನ್ನ ಅನುಮಾನಗಳು ಇನ್ನಷ್ಟು ಹೆಚ್ಚಾದವು. ನನ್ನ ಮಗಳು ಈ ವಯಸ್ಸಿನಲ್ಲಿ ಮದುವೆಯ ಬಗ್ಗೆ ಮಾತನಾಡುತ್ತಿದ್ದಳು. ಅವಳ ಮಾತಿನಲ್ಲಿ ಯಾವುದೇ ಗೊಂದಲವಿರಲಿಲ್ಲ. ಅವಳು ಈ ವಿಷಯಗಳನ್ನು ಬಹಳ ಧೈರ್ಯದಿಂದ ಮತ್ತು ನಾಚಿಕೆ ಇಲ್ಲದೆ ಹೇಳುತ್ತಿದ್ದಳು. ಮರುದಿನ ಇಡೀ ನಾನು ತುಂಬ ಅಸಮಾಧಾನಗೊಂಡಿದ್ದೆ. ನಾನು ಏನು ಮಾಡಬೇಕು ಎಂದು ತೋಚದೆ ನಿಂತಿದ್ದೆ. ಆ ದಿನ ನನ್ನ ಅತ್ತಿಗೆ ರೀಟಾ ನನ್ನ ಮನೆಗೆ ಬಂದಿದ್ದಳು. ಅವಳ ಕೈಯಲ್ಲಿ ಬಟ್ಟೆಯ ಕವರಿತ್ತು. ನೀವು ಇಷ್ಟೊಂದು ಬಟ್ಟೆಯೊಂದಿಗೆ ಇಲ್ಲಿಗೆ ಹೇಗೆ ಬಂದಿದ್ದೀರಿ ಅಂತ ಕೇಳಿದ್ದಕ್ಕೆ, ನಾನು ನಿಮ್ಮ ಮಗಳಿಗಾಗಿ ಇಲ್ಲಿಗೆ ಬಂದಿದ್ದೇನೆ ಅಂದರು ಅತ್ತಿಗೆ. ನನ್ನ ಅತ್ತಿಗೆ ಹೇಳಿದ್ದನ್ನು ಕೇಳಿದ ನಂತರ ನನಗೆ ಕೋಪ ಬರಲು ಪ್ರಾರಂಭಿಸಿತು. ನಾನು ನನ್ನ ಮಗಳಿಗಾಗಿ ನೀನು ಯಾಕೆ ಬಂದೆ ಅಂದೆ. ಮೊದಲು ನೀನು ನಿನ್ನ ಮಗಳನ್ನು ನನ್ನ ಜೊತೆ ಕಳುಹಿಸುತ್ತೇನೆಂದು ಭರವಸೆ ನೀಡು. ನಂತರ ನಿನ್ನ ಮಗಳು ಇಲ್ಲಿಯವರೆಗೆ ಮಾಡುತ್ತಿರುವ ಎಲ್ಲವನ್ನು ನಾನು ನಿನಗೆ ಹೇಳುತ್ತೇನೆ ಅಂತ ಹೇಳಿದ್ಲು. ನನ್ನ ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದೆ. ನನ್ನ ಹೆಣ್ಣು ಮಕ್ಕಳು ಓದುವುದರಲ್ಲಿ ನಿಪುಣರಲ್ಲ ಮತ್ತು ನಿಮ್ಮ ಮಗಳು ತುಂಬ ಬುದ್ಧಿವಂತಳಾಗಿದ್ಲು. ನಾನು ಹಾಸ್ಟೆಲ್ನಿಂದ ಅವಳ ಬಗ್ಗೆ ಮಾಹಿತಿ ಪಡೆದಾಗ ಪ್ರತಿಯೊಬ್ಬ ಶಿಕ್ಷಕರು ಅವಳ ಬಗ್ಗೆ ತುಂಬ ಒಳ್ಳೆಯ ವಿಷಯಗಳನ್ನು ಹೇಳಿದರು. ಆದ್ದರಿಂದ ನಾನು ಆ ದಿನವೇ ನಿಮ್ಮ ಮಗಳನ್ನು ಆಮಿಷವೊಡ್ಡಿದರೆ ಅವಳು ನನ್ನ ಮನೆಗೆ ಬರುತ್ತಾಳೆ ಎಂದು ನಿರ್ಧರಿಸಿದೆ. ನಿಮ್ಮ ಮನೆಯ ಸ್ಥಿತಿ ಹೇಗಿತ್ತು ಎಂದರೆ ನೀವಿಬ್ಬರು ಜಗಳವಾಡುತ್ತಿರುತ್ತೀರಿ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳು ತುಂಬ ತೊಂದರೆಗೊಳಗಾಗುತ್ತಿದ್ದಳು ಮತ್ತು ಆರ್ಥಿಕ ತೊಂದರೆಯಿಂದಾಗಿ ಅವಳು ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಅವಳು ಹಗಲಿನಲ್ಲಿ ನನ್ನ ಹುಡುಗಿಯರಿಗೆ ಪಾಠ ಕಲಿಸುತ್ತಿದ್ದಳು ಮತ್ತು ರಾತ್ರಿಯಲ್ಲಿ ನನ್ನ ಮಗನೊಂದಿಗೆ ಡ್ಯಾನ್ಸ್ ಬಾರ್ನಲ್ಲಿ ನೃತ್ಯ ಮಾಡುತ್ತಿದ್ದಳು. ಇದರಿಂದಾಗಿ ನನ್ನ ಮನೆಯಲ್ಲಿ ಉತ್ತಮ ಹಣ, ಬಟ್ಟೆ ಅಥವಾ ಯಾವುದೇ ಇತರ ವಸ್ತುಗಳ ಕೊರತೆ ಇರಲಿಲ್ಲ. ಯಾಕಂದರೆ ನಿಮ್ಮ ಮಗಳು ಅಧ್ಯಯನದ ಜೊತೆಗೆ ತುಂಬ ಸುಂದರವಾಗಿದ್ದಳು. ಆದ್ದರಿಂದ ನಾನು ಅವಳನ್ನು ರಾತ್ರಿಯ ಆಮಿಷ ಒಡ್ಡಿ ಕರೆದುಕೊಂಡು ಹೋಗುತ್ತಿದ್ದೆ. ಆದ್ದರಿಂದ ನೃತ್ಯ ಮಾಡುವಾಗ ಅವಳ ಕಾಲುಗಳು ಮತ್ತು ಇತರ ಸ್ಥಳಗಳಲ್ಲಿ ತುಂಬ ನೋವಿರ್ತಿತ್ತು. ಇದರಿಂದಾಗಿ ಅವಳು ಕುಂಟುತ್ತಾ ನಡೆಯುತ್ತಿದ್ದಳು. ಅವಳು ಹಗಲಿನಲ್ಲಿ ನನ್ನ ಹೆಣ್ಣು ಮಕ್ಕಳಿಗೆ ಕಲಿಸುತ್ತಿದ್ದಳು ಮತ್ತು ನಾನು ಅವಳಿಗೆ ವಯಸ್ಸಾಗುವ ಮೊದಲೇ ಬೆಳೆಯುವಂತೆ ಔಷಧಿಯನ್ನು ನೀಡುತ್ತಿದ್ದೆ. ಇದರಿಂದಾಗಿ ನಿಮ್ಮ ಮಗಳು ತುಂಬ ಬದಲಾಗಿರುವಂತೆ ಕಾಣುತ್ತಿದ್ದಳು ಮತ್ತು ವಯಸ್ಸಿನ ಮಿತಿಗಿಂತ ಹೆಚ್ಚು ಬೆಳೆದಳು. ಆದ್ದರಿಂದ ನನ್ನ ಎಲ್ಲ ನಾಲ್ವರು ಹೆಣ್ಣು ಮಕ್ಕಳಿಗಿಂತ ಚಿಕ್ಕವಳಾಗಿದ್ದರೂ ಅವಳು ನನ್ನ ಎಲ್ಲ ಹೆಣ್ಣು ಮಕ್ಕಳಿಗಿಂತ ದೊಡ್ಡವಳಾಗಿ ಕಾಣುತ್ತಾಳೆ. ಅವಳಿಂದಾಗಿ ನನ್ನ ಮನೆಯಲ್ಲಿ ಬಹಳಷ್ಟು ಹಣವಿದೆ ಮತ್ತು ನನ್ನ ಹುಡುಗಿಯರು ಚೆನ್ನಾಗಿ ಓದಲು ಪ್ರಾರಂಭಿಸಿದ್ದಾರೆ. ಈಗ ನೀನು ಸುಮ್ಮನಿರುವುದು ಒಳ್ಳೆಯದು. ನಾನು ಅವಳನ್ನು ವಿದೇಶಕ್ಕೆ ಕಳುಹಿಸುತ್ತೇನೆ. ನನ್ನ ಅತ್ತಿಗೆಯ ಮಾತು ಕೇಳುತ್ತಲೇ ನಾನು ಪ್ರಜ್ಞೆ ತಪ್ಪಿಬಿದ್ದೆ. ನನಗೆ ಪ್ರಜ್ಞೆ ಬಂದಾಗ ನಾನು ಆಸ್ಪತ್ರೆಯಲ್ಲಿ ಒಂದು ದೊಡ್ಡ ಹಾಸಿಗೆಯ ಮೇಲೆ ಇದ್ದೆ ಮತ್ತು ಇದೆಲ್ಲವೂ ನನ್ನ ಸ್ವಂತ ಮನೆಯಲ್ಲಿ ನಡೆಯುತ್ತಿತ್ತು. ಆದರೆ ನನಗೆ ಅದರ ಅರಿವು ಇರಲಿಲ್ಲ.
ಆದ್ದರಿಂದ ನಾನು ಪ್ರಜ್ಞೆ ಬಂದಾಗ ನನ್ನ ಅತ್ತಿಗೆಯನ್ನು ಕೇಳಲು ಪ್ರಾರಂಭಿಸಿದೆ, ನನ್ನ ಮಗಳಿಗೆ ಯಾಕೆ ಹೀಗೆ ಮಾಡಿದೆ? ನೀನು ನನ್ನ ಅಣ್ಣನನ್ನು ಮದುವೆಯಾಗಿ ಅವನನ್ನು ನಿನ್ನ ಹುಚ್ಚನನ್ನಾಗಿ ಮಾಡಿದ್ದಾಗಿನಿಂದ ಅವನು ನನ್ನನ್ನು ಮತ್ತು ನನ್ನ ಹೆತ್ತವರನ್ನು ಮರೆತಿದ್ದ. ನನ್ನ ಹೆತ್ತವರು ಕೂಡ ಅವರ ಹಳ್ಳಿಯಲ್ಲೇ ನಿಧನರಾದರು. ಅಂದಿನಿಂದ ನಾನು ಅನಾಥಳಾದೆ. ನನಗೆ ಎಲ್ಲ ಇರುವ ಎಲ್ಲರೂ ಇರುವ ನಿನ್ನ ಮೇಲೆ ತುಂಬ ಅಸೂಯೆ ಶುರುವಾಯಿತು. ನೀವು ನಿಮ್ಮ ಬಗ್ಗೆ ಮಾತ್ರ ಯೋಚಿಸ್ತಿದ್ದೀರಿ. ಯಾರೂ ನನ್ನ ಮತ್ತು ನನ್ನ ಮಕ್ಕಳು, ನನ್ನ ಸಂಸಾರದ ಬಗ್ಗೆ ಕಾಳಜಿ ವಹಿಸಲಿಲ್ಲ. ನಿನ್ನಿಂದಾಗಿ ನನ್ನ ಸಹೋದರ ನನ್ನನ್ನು ಕೇವಲ ಔಷಧಿಗಳನ್ನು ತೆಗೆದುಕೊಳ್ಳುವ ರೋಗಿ, ಮನೆಯ ಬಗ್ಗೆ ಯಾವುದೇ ಕಾಳಜಿ ಇಲ್ಲದ ವ್ಯಕ್ತಿಯೊಂದಿಗೆ ಮದುವೆ ಮಾಡಿದ. ಇದೆಲ್ಲದಕ್ಕೂ ನಾನು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುತ್ತಿದ್ದೇನೆ. ನಿನ್ನ ಮಗಳನ್ನು ಅದೇ ಅವಸ್ಥೆಗೆ ಕರೆದುಕೊಂಡು ಹೋದೆ ಎಂದು ನನ್ನನ್ನು ನೋಡಿ ವ್ಯಂಗ್ಯವಾಗಿ ನಕ್ಕಳು. ನಾನು ಮನೆಯಲ್ಲಿ ಜಗಳಗಳಲ್ಲಿ ಬ್ಯುಸಿಯಾಗಿದ್ದೆ. ಅದಕ್ಕೆ ನಾನು ನನ್ನ ಮಗಳ ಬಗ್ಗೆ ಗಮನ ಹರಿಸಲಿಲ್ಲ. ನನಗೆ ಅದರ ಫಲಿತಾಂಶ ಸಿಕ್ಕಿದೆ. ನನ್ನಿಂದಾದ ತಪ್ಪಿನ ಅರಿವಾಗಿದೆ. ಈ ಸಮಸ್ಯೆಗೆ ಪರಿಹಾರ ಏನಾದರೂ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.